ಚರ್ಚೆ ಆಗ್ತಾ ಇದೆ ಸರ್. ನಿನ್ನೆ ಪ್ರತಿಕ್ರಿಯೆ ಕೊಟ್ಟಿದ್ದೀರಿ,
ನೋಡಿ, ನೀವು ಜಗದೀಶ್ ಶೆಟ್ಟರ್ ಭಾಷಣ ಅವ್ರ ಹೇಳಿಕೆ ನೀವೇ ನೋಡಿದಿರಿ. ನನಗೆ ಕಾಂಗ್ರೆಸ್ನಲ್ಲಿ ಯಾವುದೇ ರೀತಿಯ ಅವಮಾನ ಆಗಲಿ ಅಸಮಾಧಾನ ಆಗಲಿ ಇಲ್ಲ, ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಜಗದೀಶ್ ಶೆಟ್ಟರು ಸಾಮಾನ್ಯ ಮೊದಲಿಂದನೂ ಕೂಡ ಆರ್ ಎಸ್ ಎಸ್ ಸಿದ್ಧಾಂತದಲ್ಲಿ ಬಂದಂಥವ್ರು. ಅವರು ಮೊನ್ನೆ ಅವರಿಗೆ ವಿಧಾನಸಭೆ ಸದಸ್ಯ ಟಿಕೆಟ್ ಕೊಡ್ಲಿಲ್ಲ ಅಂತೇಳಿ ಬೇಸರದಿಂದ ಅವರು ತೀರ್ಮಾನ ತೆಗೆದುಕೊಂಡಿದ್ದವರು. ಈಗ ನಾನು ಬೇರೆ ಪಾರ್ಟಿಗೆ ಹೋಗಿದ್ದೆ, ಜನತಾದಳದಲ್ಲಿ ಟೂ ತೌಸಂಡ್ ಫೋರ್ ಅಲ್ಲಿ ನಾನು ಇದ್ದೆ, ಅಲ್ಲಿ ಹೋಗ್ಲಿಲ್ಲ ನನಗೆ, ಅದಕ್ಕೆ ತಿರ್ಗಿ ವಾಪಸ್ ಕಾಂಗ್ರೆಸ್ಸಿಗೆ ಬಂದೆ. ಅವರು ಹಂಗೆ ಬಂದ್ರು, ನಾಲ್ಕು ತಿಂಗಳಿದ್ರು, ಹೋಗ್ಲಿಲ್ಲ ಅಂತ ವಾಪಸ್ ಹೋಗಿದ್ದಾರೆ. ಅದಾದ ಕ್ಷಣ ಕಾಂಗ್ರೆಸ್ನವ್ರೇನೋ ಅವ್ರನ್ನ ಚೆನ್ನಾಗಿ ನಡ್ಸ್ಕೊಳ್ಳಿಲ್ಲ ಅಂತ ಏನಿಲ್ಲ, ಅವರೇ ಸ್ವಯಂ ಹೇಳಿದ್ರು ನನಗೆ ಕಾಂಗ್ರೆಸ್ನಲ್ಲಿ ಗೌರವ ಕೊಟ್ಟಿದ್ದಾರೆ, ನನಗೆ ಚೆನ್ನಾಗಿ ನಡ್ಸ್ಕೊಂಡಿದ್ದಾರೆ, ಆದ್ರೆ ನಾನು ಮತ್ತೆ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೇಳಿ ನಾನು ಆಶೆ ಇತ್ತು, ಅದಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಇದರಲ್ಲಿ ಅವ್ರ ಮೇಲೆ ಯಾವುದೇ ವೈಯಕ್ತಿಕ ಮಾತುಗಳನ್ನ, ಆರೋಪಗಳನ್ನ ಮಾಡ್ತಕ್ಕಂಥದ್ದು ಯಾರಿಗೂ ಸಾಧು ಅಲ್ಲ. ಅವರು ಮೊದಲಿಂದನೂ ಕೂಡ ಮನುಷ್ಯ ಸರಳ ನಡವಳಿಕೆಗೆ ಹೆಸರಾಗಿದ್ದಂಥವ್ರು. ಅವ್ರು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಕೂಡ ಸ್ವತಂತ್ರರಿರ್ತಾರೆ, ಅದಕ್ಕೆ ಯಾರ್ದು ಆಕ್ಷೇಪಣೆ ಏನಿಲ್ಲ, ನಮ್ದು ಆಕ್ಷೇಪಣೆ ಏನಿಲ್ಲ.
ಚರ್ಚೆ ಆಗ್ತಾ ಇದೆ ಸರ್. ನಿನ್ನೆ ಪ್ರತಿಕ್ರಿಯೆ ಕೊಟ್ಟಿದ್ದೀರಿ.
ನೋಡಿ, ನೀವು ಜಗದೀಶ್ ಶೆಟ್ಟರ್ ಭಾಷಣ ಅವ್ರ ಹೇಳಿಕೆ ನೀವೇ ನೋಡಿದಿರಿ. ನನಗೆ ಕಾಂಗ್ರೆಸ್ನಲ್ಲಿ ಯಾವುದೇ ರೀತಿಯ ಅವಮಾನ ಆಗಲಿ ಅಸಮಾಧಾನ ಆಗಲಿ ಇಲ್ಲ, ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಜಗದೀಶ್ ಶೆಟ್ಟರು ಸಾಮಾನ್ಯ ಮೊದಲಿಂದನೂ ಕೂಡ ಆರ್ ಎಸ್ ಎಸ್ ಸಿದ್ಧಾಂತದಲ್ಲಿ ಬಂದಂಥವ್ರು. ಅವರು ಮೊನ್ನೆ ಅವರಿಗೆ ವಿಧಾನಸಭೆ ಸದಸ್ಯ ಟಿಕೆಟ್ ಕೊಡ್ಲಿಲ್ಲ ಅಂತೇಳಿ ಬೇಸರದಿಂದ ಅವರು ತೀರ್ಮಾನ ತೆಗೆದುಕೊಂಡಿದ್ದವರು. ಈಗ ನಾನು ಬೇರೆ ಪಾರ್ಟಿಗೆ ಹೋಗಿದ್ದೆ, ಜನತಾದಳದಲ್ಲಿ ಟೂ ತೌಸಂಡ್ ಫೋರ್ ಅಲ್ಲಿ ನಾನು ಇದ್ದೆ, ಅಲ್ಲಿ ಹೋಗ್ಲಿಲ್ಲ ನನಗೆ, ಅದಕ್ಕೆ ತಿರ್ಗಿ ವಾಪಸ್ ಕಾಂಗ್ರೆಸ್ಸಿಗೆ ಬಂದೆ. ಅವರು ಹಂಗೆ ಬಂದ್ರು, ನಾಲ್ಕು ತಿಂಗಳಿದ್ರು, ಹೋಗ್ಲಿಲ್ಲ ಅಂತ ವಾಪಸ್ ಹೋಗಿದ್ದಾರೆ. ಅದಾದ ಕ್ಷಣ ಕಾಂಗ್ರೆಸ್ನವ್ರೇನೋ ಅವ್ರನ್ನ ಚೆನ್ನಾಗಿ ನಡ್ಸ್ಕೊಳ್ಳಿಲ್ಲ ಅಂತ ಏನಿಲ್ಲ, ಅವರೇ ಸ್ವಯಂ ಹೇಳಿದ್ರು ನನಗೆ ಕಾಂಗ್ರೆಸ್ನಲ್ಲಿ ಗೌರವ ಕೊಟ್ಟಿದ್ದಾರೆ, ನನಗೆ ಚೆನ್ನಾಗಿ ನಡ್ಸ್ಕೊಂಡಿದ್ದಾರೆ, ಆದ್ರೆ ನಾನು ಮತ್ತೆ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೇಳಿ ನಾನು ಆಶೆ ಇತ್ತು, ಅದಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಇದರಲ್ಲಿ ಅವ್ರ ಮೇಲೆ ಯಾವುದೇ ವೈಯಕ್ತಿಕ ಮಾತುಗಳನ್ನ, ಆರೋಪಗಳನ್ನ ಮಾಡ್ತಕ್ಕಂಥದ್ದು ಯಾರಿಗೂ ಸಾಧು ಅಲ್ಲ. ಅವರು ಮೊದಲಿಂದನೂ ಕೂಡ ಮನುಷ್ಯ ಸರಳ ನಡವಳಿಕೆಗೆ ಹೆಸರಾಗಿದ್ದಂಥವ್ರು. ಅವ್ರು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಕೂಡ ಸ್ವತಂತ್ರರಿರ್ತಾರೆ, ಅದಕ್ಕೆ ಯಾರ್ದು ಆಕ್ಷೇಪಣೆ ಏನಿಲ್ಲ, ನಮ್ದು ಆಕ್ಷೇಪಣೆ ಏನಿಲ್ಲ.